ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಸಮಸ್ಯೆಯಿಂದ ಅವಕಾಶಗಳತ್ತ. ಮನಸ್ಸು ದುರ್ಬಲವಾಗಿರುವಾಗ ಪರಿಸ್ಥಿತಿ ಒಂದು ಸಮಸ್ಯೆಯಾಗಿ ಕಾಣುತ್ತದೆ. ಮನಸ್ಸು ಸಮತೋಲನದಲ್ಲಿರುವಾಗ ಪರಿಸ್ಥಿತಿ ನಿರ್ವಹಣೀಯವಾಗುತ್ತದೆ. ಮನಸ್ಸು ಬಲವಂತವಾಗಿರುವಾಗ ಅದೇ ಪರಿಸ್ಥಿತಿ ಒಂದು ಅವಕಾಶವಾಗುತ್ತದೆ. ಜೀವನ ಬದಲಾಗುವುದಿಲ್ಲ, ನಮ್ಮ ಮನಸ್ಸು ಬದಲಾಗುತ್ತದೆ. ನಮ್ಮ ಸುತ್ತಲಿನ ಜಗತ್ತು ಮತ್ತು ಜನ ಅಸ್ಥಿರ, ಅನಿಶ್ಚಿತ, ಕೆಲವೊಮ್ಮೆ ಗೊಂದಲಕಾರಿ. ಆದರೆ ನಮ್ಮೊಳಗಿನ ಜಗತ್ತು ಶಾಂತ, ಕೇಂದ್ರಿತ ಮತ್ತು ಶಕ್ತಿವಂತವಾಗಿರಬಹುದು. ಇಬ್ಬರು ಒಂದೇ ಸವಾಲನ್ನು ಎದುರಿಸುತ್ತಾರೆ. ಒಬ್ಬರು ಮನಸ್ಸಿನಲ್ಲಿ ದುರ್ಬಲವಾಗಿ ಸೋಲುತ್ತಾರೆ, ಬೆಂಬಲ ಕಳೆದುಕೊಳ್ಳುತ್ತಾರೆ. ಇನ್ನೊಬ್ಬರು ಆ ಸವಾಲಿನಿಂದ ಜ್ಞಾನ ಶಕ್ತಿಯಿಂದ ಹೊರಬರುತ್ತಾರೆ, ಯಶಸ್ಸು ಕಾಣುತ್ತಾರೆ. ಎದುರಿಸಬೇಕಾದ ಸಮಸ್ಯೆ ಒಂದೇ, ಆದರೆ ಅದನ್ನು ಹೇಗೆ ಕಾಣುತ್ತೇವೆ ಎಂಬುದು ವ್ಯಕ್ತಿಗತವಾಗಿ ಬದಲಾಗುತ್ತದೆ. ಪ್ರತಿ ಅಡೆತಡೆ ಒಂದು ಗೋಡೆಯಂತೆ ಕಾಣುತ್ತದೆ. ಇದು ನನಗೆ ಏಕೆ ಆಗುತ್ತಿದೆ ಎಂದು ನಾವು ಯೋಚಿಸುತ್ತೇವೆ. ಭಯ, ಅನುಮಾನ ಮತ್ತು ಅತಿಯಾಗಿ ಯೋಚಿಸುವುದರಲ್ಲಿ ಸಿಲುಕುತ್ತೇವೆ. ಆದರೆ ಈ ದುರ್ಬಲತೆ ಶಾಶ್ವತವಲ್ಲ. ಇದು ಮನಸ್ಸು ಬೆಳವಣಿಗೆಗಾಗಿ ಕೇಳುತ್ತಿರುವ ಒಂದು ಸೂಚನೆ. ನಾವು ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸಿ ಸ್ಪಂದಿಸಲು ಆರಂಭಿಸುತ್ತೇವೆ. ನಾವು ಉಸಿರೆಳೆಯುತ್ತೇವೆ, ನಾವು ಗಮನಿಸುತ್ತೇವೆ. ಯಾವುದು ನಡೆದರೂ ತಕ್ಷಣ ಪ್ರತಿಕ್ರಿಯಿಸುವುದನ್ನು ಬಿಟ್ಟು ಸ್ವಲ್ಪ ನಿಲ್ಲಿ, ಯೋಚಿಸಿ, ನಂತರ ಜಾಣ್ಮೆಯಿಂದ ಪ್ರತಿಕ್ರಿಯಿಸಿ. ಆವಾಗ ಸಾಮರ್ಥ್ಯವು ನಿಮಗೆ ಬರುತ್ತದೆ. ಸಮತೋಲನವು ಭಯ ಮತ್ತು ಶಕ್ತಿಯ ನಡುವಿನ ಸೇತುವೆಯಾಗಿದೆ. ಇನ್ನೊಬ್ಬರಿಗೆ ಸಮಸ್ಯೆಯಂತೆ ಕಾಣುವ ಪರಿಸ್ಥಿತಿ ಬಲವಾದ ಮನಸ್ಸಿಗೆ ಮುಂದಕ್ಕೆ ಸಾಗಲು ಒಂದು ಅವಕಾಶವಾಗುತ್ತದೆ. ಏಕೆ ನಾನು ಎಂದು ಕೇಳುವುದನ್ನು ಬಿಟ್ಟು ಇದು ನನಗೆ ಏನು ಕಲಿಸುತ್ತಿದೆ ಎಂದು ಕೇಳುತ್ತೇವೆ. ಬಲವಂತದ ಮನಸ್ಸು ನೋವಿನಲ್ಲಿ ಸಹ ಸಾಧ್ಯತೆಯನ್ನು ಕಾಣುತ್ತದೆ. ಬಲವಂತದ ಮನಸ್ಸು ಒತ್ತಡವನ್ನು ಶಕ್ತಿಯಾಗಿ ಪರಿವರ್ತಿಸುತ್ತದೆ. ಶಕ್ತಿ ಎಂದರೆ ಹೋರಾಟ ಇಲ್ಲದಿರುವುದು ಅಲ್ಲ, ಆದರೆ ಎಷ್ಟು ಬಾರಿ ಬಿದ್ದರೂ, ಎಷ್ಟು ಬಾರಿ ವಿಫಲವಾದರೂ ಮತ್ತೆ ಮತ್ತೆ ಪ್ರಯತ್ನಿಸಲು, ಏಳಲು ತೆಗೆದುಕೊಳ್ಳುವ ಬಲವಾದ ಮನಸ್ಸಿನ ತೀರ್ಮಾನ. ನಿನ್ನ ಜೀವನದಲ್ಲಿನ ಪ್ರತಿಯೊಂದು ಸವಾಲು ನಿನ್ನನ್ನು ಮುರಿಯಲು ಬಂದಿಲ್ಲ, ನಿನ್ನನ್ನು ರೂಪಿಸಲು ಬಂದಿದೆ. ನೀನು ನಿನ್ನ ಜೀವನದ 100% ಕಷ್ಟದ ದಿನಗಳನ್ನು ದಾಟಿದ್ದೀಯ. ನೀನು ಯೋಚಿಸುವುದಕ್ಕಿಂತ ಬಲಿಷ್ಠ, ತಿಳಿದಿರುವುದಕ್ಕಿಂತ ಜ್ಞಾನಿ, ನಂಬುವುದಕ್ಕಿಂತ ಹೆಚ್ಚು ಸಾಮರ್ಥ್ಯವನ್ನು ಹೊಂದಿದ್ದೀಯ.
ನಿನ್ನ ಒಳಗಿನ ಜಗತ್ತನ್ನು ಬದಲಿಸು, ಹೊರಗಿನ ಜಗತ್ತು ಅದನ್ನು ಅನುಸರಿಸುತ್ತದೆ. ಶಕ್ತಿಯನ್ನು ಆರಿಸು, ಸಮತೋಲನವನ್ನು ಆರಿಸು, ಬೆಳವಣಿಗೆಯನ್ನು ಆರಿಸು. ಏಕೆಂದರೆ ಮನಸ್ಸು ವಿಸ್ತಾರವಾದಾಗ ಜೀವನವೂ ವಿಸ್ತಾರವಾಗುತ್ತದೆ. ಪ್ರತಿ ಪರಿಸ್ಥಿತಿಯು ರೂಪಾಂತರಕ್ಕೆ ಒಂದು ಅವಕಾಶವಾಗುತ್ತದೆ. ನಿನ್ನ ಮನಸ್ಸನ್ನು ಬಲವಾಗಿ ಇಟ್ಟುಕೋ, ಹೃದಯವನ್ನು ತೆರೆದುಕೋ ಮತ್ತು ಆತ್ಮವನ್ನು ಅಚಲವಾಗಿರಿಸು. ನಿನ್ನ ಪ್ರಯಾಣ ಈಗಷ್ಟೇ ಪ್ರಾರಂಭವಾಗಿದೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.